ಒಂದು ಸೊಸೈಟಿಗೆ ಒಂದು ಮೆಸೇಜ್ ಬಿಟ್ಟಿದೆ. ಓಂ ಸಾಯಿ ಪ್ರಕಾಶ್ ಅವರು ತಮ್ಮೆಲ್ಲ ಎಫರ್ಟ್ ಹಾಕಿ ಒಂದು ಸೂಸೈಡ್ ಡೇ ಟೆಂತ್ ಇದೆ, ಇವತ್ತು ಟ್ವೆಲ್ತ್ ರಿಲೀಸ್ ಮಾಡಿದ್ದಾರೆ ಸಿನಿಮಾ. ಒಂದು ಬ್ಯಾಡ್ ಇನ್ಸಿಡೆಂಟ್ಸ್, ಮನುಷ್ಯರು ತಾವಾಗಿ ತಾವು ಮಾಡ್ಕೊಂಡಿಂದ ತಪ್ಪಿದ ಸೂಸೈಡ್ ಅಟೆಂಪ್ಟ್ ಮಾಡ್ತಾರೆ. ಅದು ಹೇಗಾಗುತ್ತೆ, ಏಕಾಗುತ್ತೆ, ಅದನ್ನ ಸೊಲ್ಯೂಷನ್ ಹೇಗೆ ಅನ್ನೋದನ್ನ ನಮ್ಮ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಅವರು ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಸಿನಿಮಾ ನೋಡಿ ಒಂದಷ್ಟು ಜನ ಸೂಸೈಡ್ ಮಾಡ್ಕೊಳ್ಬೇಕು ಅಂತ ಹೋಗೋರಿಗೆ ಅದನ್ನ ತಡೆದು ಈ ಸಿನಿಮಾ ನೋಡಿದ್ರೆ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಮೆಂಬರ್ಸ್ ನಾವು ಮಾಡ್ಕೊಳೋದು ತಪ್ಪು, ಲೀಡ್ ಮಾಡಿ ಲೈಫ್ನ ತೋರಿಸ್ಬೇಕು, ಭಗವಂತ ಕೊಟ್ಟಿದ್ದ ಲೈಫ್ನ ನಾವು ಹಾಳು ಮಾಡಬಾರ್ದು ಅನ್ನೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಫ್ಯೂಚರ್ ಅದು ಮಕ್ಕಳಾಗ್ಲಿ ಯಾರೇ ಆಗ್ಲಿ ಸೂಸೈಡ್ ಮಾಡ್ಕೋಬಾರ್ದು ಮುಂದಿನ ಇದರಲ್ಲಿ ಅಂತ ತೋರಿಸಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಒಳ್ಳೆ ಮೆಸೇಜ್, ಒಳ್ಳೆ ಮೆಸೇಜ್.
ಫಿಲಮ್ ಚೆನ್ನಾಗಿದೆ ಸರ್. ಅದೇ ತಾಯಿ ತಂದೆ ಮಕ್ಕಳಿಗೆ ಪ್ರೀತಿಯಿಂದ ಬೆಳೆಸ್ತಾರೆ, ಅವ್ರವ್ರ ಇದಕ್ಕೆ ಬಿಟ್ರೆ ಅವರು ಚೆನ್ನಾಗಿರ್ತಾರೆ ಅಂತ ಒಂದು ಭಾವನೆ. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಪಿಕ್ಚರು. ತುಂಬಾ ಚೆನ್ನಾಗಿ ಇರೋರು ಕೂಡ ಸೂಸೈಡ್ ಮಾಡ್ಕೊಂತ ಇದ್ದಾರೆ. ಅಂಗವಿಕಲರುಗಳ ಎಷ್ಟು ಸಾಧನೆಗಳು ಮಾಡಿದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ನಾವು ಚೆನ್ನಾಗಿರ್ತೀವಿ, ಸಾಲಗಳಿಗೆ ಸಿಕ್ಕಾಕೊಂತೀವಿ, ಇನ್ನೊಂದು ಸಿಕ್ಕಾಕೊಂತೀವಿ, ಅದನ್ನ ಎದುರಿಸ್ಬೇಕು. ಸಾಲ ಮಾಡ್ಕೊಳಕ್ಕೆ ಎಷ್ಟು ಧೈರ್ಯ ಇದೆಯೋ ಅದನ್ನ ತೀರ್ಸುವಂತ ಧೈರ್ಯನೂ ಇರ್ಬೇಕು ಅನ್ನೋದನ್ನ ಇದ್ರ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಸಿನಿಮಾ ಇದು ಸಾಯಿ ಪ್ರಕಾಶ್ ಅವ್ರ ಸಿನಿಮಾ. ಅದು ಅವ್ರ ಮಾಮೂಲಿ ಸಿನಿಮಾ ಅಲ್ಲ ಇದು ನಿಜವಾಗ್ಲೂ. ಇದು ಒಂದು ಒಳ್ಳೆ ಸಂದೇಶ ಕೊಡುವಂತ ಸಿನಿಮಾ ಅನ್ಸುತ್ತೆ. ಯಾಕೆ ನಮ್ಮ ಸೊಸೈಟಿನಲ್ಲಿ ಇವತ್ತು ಜನಗಳು ಯಾವ್ಯಾವ ರೀತಿ ಆ, ತೊಂದರೆನ ಎದುರಿಸ್ತಾ ಇದ್ದಾರೆ. ಅಥವಾ ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ಗಂಡ ಹೆಂಡತಿ ಪ್ರಾಬ್ಲಮ್ ಇರ್ಬೋದು, ಯಾವ್ದಾದ್ರು ಇರ್ಬೋದು. ಆದ್ರೆ ತಮ್ಮ ದೊಡ್ಡಸ್ಕೆನ ತೋರ್ಸ್ಕೊಳಕ್ಕೋಸ್ಕರ ಇನ್ನೊಬ್ರ ಮೇಲೆ ಒತ್ತಡ ಹೇರಬಾರ್ದು. ಅದರಿಂದ ಅವ್ರ ಜೀವನಕ್ಕೆ ಎಷ್ಟು ಕಷ್ಟ ಆಗತ್ತೆ, ಅವ್ರು ಯಾವ ದಾರಿ ಹಿಡಿಲಿಕ್ಕೆ ಹೋಗ್ತಾರೆ ಅನ್ನೋದಕ್ಕೆ ಒಂದು ಒಳ್ಳೆ ನಿ- ನಿದರ್ಶನ ಒಂಥರ ಅದು. ಸೊ ಯಾರು ಆತ್ಮಹತ್ಯೆಗೆ ಆತ್ಮ ಎಲ್ಲ ಪ್ರಾಬ್ಲಮ್ಗೂ ಆತ್ಮಹತ್ಯೆ ಒಂದೇ ದಾರಿ ಅಲ್ಲ, ಅದು ಒಂದೇ ಸೊಲ್ಯೂಷನ್ ಅಲ್ಲ ಅನ್ನೋದನ್ನ ಚೆನ್ನಾಗಿ ತೋರಿಸ್ತಾರೆ.
ಸಿನಿಮಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾನ್ಸೆಪ್ಟು. ಈ ನಾರ್ಮಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಏನೇ ನಡೆಯುತ್ತೆ, ಕಷ್ಟ ಸುಖ ಬಂದಾಗ, ಆ, ಕಷ್ಟ ಬಂದಾಗ ಮಾಮೂಲಿ ಎಲ್ಲರಿಗೂ ಅನ್ಸೇ ಅನ್ಸುತ್ತೆ, ನಾವು ಸೂಸೈಡ್ ಮಾಡ್ಕೋಬೇಕು, ನಾವು ಬದುಕಿರ್ಬಾರ್ದು ಅಂತ. ಆದ್ರೆ ಸಾಧನೆ ಮಾಡಿರೋರು ನೋಡಿ ನಾವು ಬದುಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಚೆನ್ನಾಗಿದೆ, ದಯವಿಟ್ಟು ಬಂದು ಎಲ್ಲ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
ಕಾಡುಗೋಡಿ ಶ್ರೀನಿವಾಸ್ ಅಂತ. ಆತ್ಮಹತ್ಯೆ ಮಹಾಪಾಪ ಅಂತ ಅಂದ್ರೆ ನಾವು ಬದುಕ್ಬೇಕಾದ್ರೆ ಮನ್ಸ ದೇವ್ರು ಕೊಡೋದು ಮನುಷ್ಯ ಜನ್ಮ ಯಾವಾಗೋ ಒಂದ್ಸಾರಿ ಬರೋದು. ಆ ಜನ್ಮನ ನಾವೇ ನಮ್ ಕೈಯಿಂದ ಆತ್ಮಹತ್ಯೆ ಮಾಡ್ಕೊಂಡು ಆ, ಮಾಡ್ಕೊಳ್ಳೋದೇ ಇದೊಂದು ಕಾರ್ಯ ಅಲ್ಲ. ನಾವು ಬದುಕಿ ಸಮಾಜದಲ್ಲಿ ತೋರ್ಸ್ಬೇಕನ್ನೋದನ್ನ ನಿಜವಾಗ್ಲೂ ನಮ್ಮ ಓಂ ಸಾಯಿ ಪ್ರಕಾಶ್ ನೂರ ಐದನೇ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ರೂ ಥಿಯೇಟರ್ ಬಂದು ನೋಡಿ ಈ ಪಿಕ್ಚರ್ನ ಹಾರೈಸಿ ಅಂತ ನಾ ಕೇಳ್ಕೊತಾ ಇದ್ದೀನಿ.
ಈ ಸಿನಿಮಾ ನೋಡಿ ಒಂದ್ ಸಂಸಾರ ಅಲ್ಲ, ಇಡೀ ಒಂದು ಫ್ಯಾಮಿಲಿ ಎಲ್ಲ ಅರ್ಥ ಮಾಡ್ಕೊಬೇಕು. ಕಷ್ಟ ಸುಖ ಬಂದೇ ಬರುತ್ತೆ, ಅನ್ಸರ್ಸ್ಕೊಂಡು ಹೋಗ್ಬೇಕು. ಯಾವುದೇ ತರದ ತೊಂದರೆ ತಗೊಂಡಿಲ್ಲಂಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ ಫಿಲಮ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲರೂ ನೋಡ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಫಿಲಂ ನೋಡಿ, ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. Okay.
It was amazing that Ranga act ಮಾಡಿರೋದೆಲ್ಲ, so that prevention ಎಲ್ಲ ಹೆಂಗಂತ ಗೊತ್ತಾಗುತ್ತೆ. So it is something like informative and it's really great. ಈ ತರ
And youth ಏನ್ ಹೇಳ್ತೀರಾ ನೀವು? ತುಂಬಾ ಸೂಸೈಡ್ ಮಾಡ್ಕೊಂತಿದ್ದಾರೆ, ಲವ್ ಫೇಲ್ಯೂರ್ ಮತ್ತೆ ಲೈಫ್ ಅಲ್ಲಿ ಫೇಲ್ಯೂರ್ ಅಂತ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಎಲ್ಲಾನು ಎದುರಿಸ್ಬೇಕು ಲೈಫಲ್ಲಿ.
There is a concept called uh, there's one life. So suicide ಮಾಡ್ಕೊಳ್ಳೋದ್ರಿಂದ ಏನು ಯೂಸ್ ಇಲ್ಲ. It's one life, live life to the fullest and enjoy your life. Thank you.
Film ಚೆನ್ನಾಗಿದೆ, ಒಳ್ಳೆ ಇಂಟೆನ್ಷನ್ ಇಂದ ಮಾಡಿದ್ದಾರೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಏನ್ ಮೆಸೇಜ್ ಇದೆ?
ಏನು ಅಷ್ಟೇನ್ ಮಿಸ್ಸಿಂಗ್ ಇಲ್ಲ, ಬೋರು ಆಗಿಲ್ಲ ಜಾಸ್ತಿ, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಇನ್ಸ್ಪಿರೇಷನಲ್ ಆಗಿದೆ. So how to face life ಅಂತ ಇದೆ. ಸೊ ಸೂಸೈಡ್ ಪ್ರಿವೆನ್ಷನ್ ಅದು ಒಂದು ಒಳ್ಳೆ ಮೆಸೇಜ್. So should watch.
ಯಾರೆಲ್ಲ ಈ ಸಿನಿಮಾ ನೋಡ್ಬೋದು?
ಎಲ್ಲ ಫ್ಯಾಮಿಲೀಸು, ಮೈನ್ಲಿ ಚಿಲ್ಡ್ರನ್ಸ್ ನೋಡ್ಬೇಕು, ಯಾಕಂದ್ರೆ ಇದು ಚಿಲ್ಡ್ರನ್ಸ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ಎಲ್ಲಾರು ಸೂಸೈಡ್ ಮಾಡ್ಕೋಬೇಕು ಆತರ ಅಂತ ಅನ್ಕೊಂತಾರಲ್ಲ, ಸೊ ಅವ್ರಿಗೆಲ್ಲ ಪ್ರಿವೆನ್ಷನ್. ಸೊ ಮಕ್ಕಳು, ಫ್ಯಾಮಿಲಿ ಎಲ್ಲಾರು ನೋಡ್ಬೋದು.
ಚೆನ್ನಾಗಿದೆ ಫಿಲಮ್, ತುಂಬಾ ಚೆನ್ನಾಗಿದೆ. ಯೂತ್ ಎಲ್ಲರೂ ನೋಡ್ಬೇಕಾಗಿದೆ, ಎಸ್ಪೆಷಲಿ ಸ್ಟೂಡೆಂಟ್ಸ್ ನೋಡ್ಬೇಕು ಈ ಫಿಲಮ್. ಒಳ್ಳೆ ಡೈರೆಕ್ಷನ್ ಅಂಡ್ ಒಳ್ಳೆ ಮೆಸೇಜ್.
ಆದ್ರೆ ನಾವು ಒಳ್ಳೆಯ ಮಾತ್ರ ಆರಿಸ್ಕೋಬೇಕು ಅಂತ ಮೆಸೇಜ್ ಕೊಟ್ಟಿದೆ. ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಇದು ಸಾಯಿ ಪ್ರಕಾಶ್ ಸರ್ ಮೂವಿ. ನನ್ ಮಗನೂ ಇದ್ರಲ್ಲಿ ಆಕ್ಟ್ ಮಾಡಿದ್ದಾನೆ, ಪರೀಕ್ಷಿತ್ ಅಂತ. ತುಂಬಾ ಚೆನ್ನಾಗಿದೆ, ಸಾಮಾಜಿಕ ಸಂದೇಶ ಕೊಡುವಂತಹ ಮೂವಿ. ಜೀವನದಲ್ಲಿ ನಮ್ದೇ ಕಷ್ಟ ದೊಡ್ಡದು ಅನ್ಕೊಂಡಿರ್ತೀವಿ, ನಮ್ಗಿಂತ ಕಷ್ಟಪಡೋರು ತುಂಬಾ ಜನ ಇರ್ತಾರೆ. ಅದನ್ನ ಹೇಗೆ ಗೆಲ್ಬೇಕು, ಜೀವನವನ್ನ ಹೆಂಗ್ ಸಾಧಿಸ್ಬೇಕು ಅಂತ ತೋರ್ಸಿದಾರೆ. ತುಂಬಾ ಚೆನ್ನಾಗಿದೆ ಸರ್.
ನಮ್ಮ ಓಂ ಸಾಯಿ ಪ್ರಕಾಶ್ ಸರ್ ಅಂದ್ರೆ ಒಂದು ಅದ್ಭುತವಾದಂತ ನಿರ್ದೇಶನವನ್ನ ಮಾಡಿದ್ದಾರೆ. ಅಂದ್ರೆ ಇದರಲ್ಲಿ ಏಳು ಬೀಳುಗಳು ತುಂಬಾ ಜಾಸ್ತಿನೇ ಇದೆ. ಈ ಚಿತ್ರವನ್ನ ನೋಡಿದ್ರೆ ಯಾರು ಸೂಸೈಡ್ಗೆ ಸೂಸೈಡ್ ಅನ್ನೋ ಪದವನ್ನು ಬಳಸಲ್ಲ. ಯಾಕಂದ್ರೆ ಕೆಲವರು ಕೋಟಿ ಕೋಟಿ ಖರ್ಚು ಮಾಡಿ ಸಿನಿಮಾವನ್ನ ಮಾಡ್ತಾರೆ, ಜನಗಳನ್ನ ಆಕ್ರೋಶವಾಗಿ ಆ, ಆಕ್ರೋಶಕ್ಕೆ ಇದು ಮಾಡ್ತಾರೆ. ಆದ್ರೆ ಇವರು ಸಮಾಜವನ್ನ ತಿದ್ದುವಂತ ಕೆಲಸವನ್ನ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ ಚಿತ್ರ, ಎಲ್ಲರೂ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಮಕ್ಕಳು ಬರೀ ಮತ್ತೆ ಎಲ್ಲರೂ ಕೂತ್ಕೊಂಡು ನೋಡುವಂತ ಸಿನಿಮಾ ಆಗಿದೆ. ಸೆಪ್ಟೆಂಬರ್ ಹತ್ತು ಬಹಳ ಅದ್ಭುತವಾಗಿದೆ. ನಮಸ್ತೆ.
ಚೆನ್ನಾಗಿದೆ ಮೂವಿ, because ಇವಾಗ ಯೂತ್ಸ್ಗೆ ಸೂಸೈಡ್ ಬಗ್ಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. So it is better like students ನೋಡಿ, like let them learn from this ಅಂತ. ತುಂಬಾ ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ.
ಚಿತ್ರ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಹಾಗೆ ಒಂದು ದೊಡ್ಡ ಮನೆತನ ಆಗಿರ್ಬೋದು, ಸಾವಿರಾರು ಕೋಟಿಗೆ ಬದುಕಿರ್ತಕ್ಕಂಥ ದೊಡ್ಡ ದೊಡ್ಡ ಮನೆತನ ಆಗಿರ್ಬೋದು, ಮತ್ತೆ ಒಂದು ಪುಟ್ಟ ಸಂಸಾರ ಆಗಿರ್ಬೋದು. ಈ ಎರಡರ ಮಧ್ಯ ಎಲ್ಲ ಒಂದ್ ಸಂಸಾರ ಒಂದು ಜೀವನ ಅನ್ನೋದು ಒಂದೇ ತರ ನಡ್ಸ್ಕೊಂಡು ಹೋಗೋದು. ಒಂದ್ ಸೂಸೈಡ್ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಯಾಕೆ ಬರುತ್ತಪ್ಪ ಅಂತಂದ್ರೆ, ಬರೀ ಬಡವ್ರ ಮನೇಲಿ ಮಾತ್ರ ಅದ್ ಬರಲ್ಲ. ಸಾವಿರಾರು ಕೋಟಿಗೆ ಬದುಕಿರ್ತಕ್ಕಂಥ ಅವ್ರ ಮನೇಲಿ ನಡೆಯೋ ಸಮಸ್ಯೆಗಳಿಂದ, ಅವರ ಒಂದು ಮನೆಯ ಆ ಭಾವನೆಗಳಿಂದ ಒಂದು ಸೂಸೈಡ್ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಯಾವ ರೀತಿ ಬರುತ್ತೆ ಅನ್ನೋದನ್ನ ಅವ್ರು ಜನ ಒಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ ಚಿತ್ರದಲ್ಲಿ. ಹಾಗೆ ಒಂದು ಏನು ಮಕ್ಳೇನಿದಾರ ಇವತ್ತಿನ ಇದ್ರಲ್ಲಿ, ಮಕ್ಕಳಿಗೆ ಪ್ರೆಷರ್ ಹಾಕ್ಬೇಡಿ, ನೂರು ಪರ್ಸೆಂಟ್ ತೆಗಿಬೇಕು, ನನ್ನ ರಿಲೇಟಿವ್ ತೊಂಬತ್ತೊಂಬತ್ತು ಪರ್ಸೆಂಟ್ ತೆಗಿತಾನೆ, ನೀನು ತೆಗಿಲೇಬೇಕು ಅಂತ ಮಕ್ಕಳ ಮೇಲೆ ಯಾವತ್ತೂ ನೀನು ಆ ಮಕ್ಳಿಗೆ ಆಟ ಆಡಕ್ ಬಿಟ್ಬಿಡಿ. ಆ ಮಕ್ಳಿಗೆ ಪಾಪ ಯಾವ ರೀತಿ ಆ ಮಕ್ಳುಗಳಿಗೆ ಒಂದು ಆಟ ಅವರು ಯಾವ ಏನ್ ಇಷ್ಟ ಇರುತ್ತೋ ಅವ್ರು ಕಲಿಯೋದಕ್ಕೆ ಅದನ್ನ ಬಿಟ್ಬಿಡಿ. ನನ್ಗೆ ಇದೇ ಆಗ್ಬೇಕು, ನೀನು ಅದೇ ಆಗ್ಬೇಕು ಅಂತ ಒತ್ತಡ ಕೊಡಬೇಡಿ. ರ್ಯಾಂಕೇ ಬರಬೇಕು ಅಂತೇಳಿ ಮಕ್ಕಳ ಮೇಲೆ ದಯಮಾಡಿ ಒತ್ತಡ ಕೊಡಬೇಡಿ. ಈ ಚಿತ್ರ ನೋಡಿದಾಗ ನಮ್ಗೆ ಅನ್ಸುತ್ತೆ, ನಮ್ಮ ಮಕ್ಕಳ ಮೇಲೆ ಯಾವುದೇ ರೀತಿ ಭಾರವನ್ನ, ನಮ್ಮ ನಮ್ಮ ಟಾರ್ಚರ್ ಅನ್ನ ಅವ್ರ ಮೇಲೆ ತೋರಿಸ್ಬಾರ್ದು. ಆ ಮಕ್ಳಿಗೂ ನಾವು ಬದುಕಿರೋದು ಬಾರ್ದು, ನಾವು ಸಾಯ್ಬೇಕು ಅನ್ನೋ ಮನೋಭಾವನೆ ಬರುವಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಎಲ್ಲರೂ ಬಂದು ಈ ಚಿತ್ರ ನೋಡಿ, ಈ ಚಿತ್ರಕ್ಕೆ ಯಶಸ್ವಿ ಮಾಡ್ಕೊಡಿ. ಹಾಗೆ ಎಲ್ಲರೂ ಬಂದು ನೋಡಿದಾಗ ಗೊತ್ತಾಗುತ್ತೆ, ನಾವು ನಾವು ಮನೆಯಲ್ಲಿ ನಾವು ಯಾವ ತರ ನಡ್ಕೊಂತಾ ಇದೀವಿ ಅನ್ನೋದನ್ನ ಈ ಚಿತ್ರ ನೋಡಿದಾಗ ಅರ್ಥ ಆಗುತ್ತೆ.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಮೆಸೇಜ್ ಇದೆ. ಸೂಸೈಡ್ ಮಾಡ್ಕೊಳ್ಳೋದೇ ಒಂದು ಪರಿಹಾರ ಅಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ನಾನು ಅದ್ರಲ್ಲಿ ಆಕ್ಟ್ ಮಾಡಿದ್ದೀನಿ. ಆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. ಒಳ್ಳೆ ಮೆಸೇಜ್ ಇರೋ ಸಿನಿಮಾ, ಸೊ ಪ್ಲೀಸ್ ಬಂದು ವಾಚ್ ಮಾಡಿ, ಸಪೋರ್ಟ್ ಮಾಡಿ. Thank you.